ಏನ್ ಮಾದೇವಿ, ಏನೋ ದೀರ್ಘವಾಗಿ ವಿಚಾರ ಮಾಡ್ತಾ ನಿಂತಿದೀಯ?
ನನ್ನ ಮಗನ ವಿಷಯದಲ್ಲಿ ನೀವು ಯಾವ ರೀತಿ ತೀರ್ಮಾನ ಕೈಗೊಂಡ್ರಿ ಅಂತ
ಒಳ್ಳೆ ತೀರ್ಮಾನನೇ ತೆಗೆದುಕೊಂಡು.
ಅಂದ್ರೆ ಅವನಿಗೊಂದು ಮದುವೆ ಮಾಡಿ ಈ ಮನೆಯಿಂದ ಹೊರಗುತ್ತೆ.
ಈಗಾಗಲೇ ಒಂದು ಹೆಣ್ಣಿನ ಬಾಳು ಹಾಳು ಮಾಡಿದ್ದು ಸಾಲದು ಅಂತ ಮದುವೆ ಮಾಡಿ ಮತ್ತೊಂದು ಹೆಣ್ಣಿನ ಬಾಳು ಹಾಳು ಮಾಡೋದ?
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಏನಿಲ್ಲ, ಬಹಳ ದಿನಗಳಿಂದ ನಿನ್ನ ಹತ್ರ ಒಂದು ಮಾತು ಕೇಳಬೇಕಂತ ಕಾಯ್ತಾ ಇದ್ದೆ. ಇವಾಗ ಸರಿಯಾದ ಸಮಯ ಅಂತ ಅನ್ನಿಸ್ತಾ ಇದೆ. ಕೇಳ.
ಕೇಳ್ರಿ.
ಮಾದೇವಿ, ನಿನ್ನ ದೃಷ್ಟಿಲಿ ಗಂಡ ಅಂದ್ರೆ?
ನನ್ನ ಪಾಲಿನ ದೇವರು, ನನ್ನ ಆರಾಧ್ಯ ದೈವ.
ದೇವರ ಮಾತನ್ನ ಪಾಲಿಸಬೇಕಾದದ್ದು
ಸ್ತ್ರೀ ಧರ್ಮ, ಪ್ರತಿಯೊಬ್ಬ ಹೆಣ್ಣಿನ ಕರ್ತವ್ಯ ಕೂಡ.
ಹಾಗಾದ್ರೆ ನಾನು ಹೇಳೋ ಮಾತನ್ನು ಪಾಲಿಸ್ತೀಯ?
ನಿಜವಾಗಿಯೂ ಆ ರೀತಿ ಪಾಲಿಸದೆ ಹೋದವಳು ಪತಿದ್ರೋಹಿ.
ಪಾಲಿಸ್ತೀನಿ ಅಂತ ಮಾತು ಕೊಡು.
ಮಾತಿನ ಮರ್ಮವನ್ನು ಅರಿಯದೆ ಮಾತು ಕೊಟ್ಟು ವಚನ ಭ್ರಷ್ಟಳಾಗಿಸ್ಲಾರೆ ಅಂದಾಗ ಮಾತಿನ ವಿಷಯವೇ ಏನು ಅಂತ ಹೇಳಿದ್ರೆ?
ಹಾಗಾದ್ರೆ ಇದುವರೆಗೂ ಹೇಳ್ದೆ ಪತಿಯೇ ದೈವ, ದೈವದ ಮಾತನ್ನ ಪಾಲಿಸಬೇಕಾದದ್ದು ಸತಿಯಾದವಳ ಧರ್ಮ ಅಂತ. ಇದೇನೋ ನಿನ್ನ ಧರ್ಮ?
ರೀ, ನನ್ನ ತಂದೆ ತಾಯಿಗಳ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿಮ್ಮ ಮಾತು ಎಂಥದ್ದೇ ಇರಲಿ ಅದನ್ನು ನಾನು ನೆರವೇರಿಸಿಕೊಡ್ತೀನಿ ಅಂತ ನಿಮ್ಮ ಪಾದ ಮುಟ್ಟಿ
ಮಾತು ಕೊಟ್ಟಿದೀಯ, ಮಾತು ತಪ್ಪಾರ್ದು. ಮಾದೇವಿ, ನಿನ್ನ ದೃಷ್ಟಿಲಿ ನಾನು ಮತ್ತು ನಿನ್ನ ಮಗ
ನನ್ನ ಎರಡು ಕಣ್ಣುಗಳಿದ್ದಂತೆ.
ಎರಡು ಕಣ್ಗಳು. ಒಮ್ಮೊಮ್ಮೆ ಸಮಯ ಸಂದರ್ಭ ಅಂತ ಬಂದ್ರೆ ಒಂದು ಕಣ್ಣು ಕಳ್ಕೊಂಡು ಒಂಟಿ ಕಣ್ಣಲ್ಲಿ ಬದುಕೋ ಪರಿಸ್ಥಿತಿ ಬರುತ್ತೆ.
ಆ ಪರಿಸ್ಥಿತಿ ನನ್ನ ಜೀವನದಲ್ಲಿ ಎಂದೂ ಬರದಿರಲಿ ಅಂತ ಆ ದೇವ್ರ ಹತ್ರ ಹಗಲು ರಾತ್ರಿ ನಾನು ಬೇಡ್ಕೊಳ್ತೀನಿ.
ನಂಬಿರೋ ದೇವರು ಕೈ ಎತ್ತು ಬಿಡ್ತಾನೆ, ಏನು ಮಾಡೋದಿಕ್ಕಾಗಲ್ಲ. ಮಾದೇವಿ, ನಿನ್ನೊಂದು ಮಾತು ಕೇಳ್ತೀನಿ, ನಿಜ ಹೇಳ್ತೀಯ?
ಹೇಳ್ರಿ.
ನಿನಗೆ ಮಗ ಬೇಕೋ ಮಾಂಗಲ್ಯ ಬೇಕೋ?
ರೀ, ನನ್ನ ಜೀವನದಲ್ಲಿ ನೀವು ನನ್ನ ಮಗ ನನ್ನೆರಡು ಕಣ್ಣುಗಳಿದ್ದಂತೆ. ಇವೆರಡು ಕಣ್ಣುಗಳಲ್ಲಿ ಯಾವ ಕಣ್ಣು ಬೇಕು ಅಂತ ಕೇಳಿದ್ರೆ ನಾನೇನು ಅಂತ ಉತ್ತರ ಕೊಡ್ಲಿ ಅಂದ್ರೆ ನಾನೇನಂತ ಉತ್ತರ ಕೊಡ್ಲಿ?
ನಿನ್ನಿಂದ ವಿವರಣೆ ಬೇಕಿಲ್ಲ, ನಾನು ಕೇಳಿರೋ ಪ್ರಶ್ನೆಗೆ ಸರಿಯಾದ ಉತ್ತರ ಅಷ್ಟೇ.
ಸರಿ, ಸ್ತ್ರೀ ಧರ್ಮದಲ್ಲಿ ನಿಂತು ನಿಮ್ಮ ಹೆಂಡತಿಯಾಗಿ ಇವತ್ತೊಂದು ಮಾತು ಹೇಳ್ತಾ ಇದ್ದೀನಿ. ಸತಿ ಧರ್ಮ ಪಾಲಿಸಬೇಕಾದರೆ ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು.
ಮಗ ಹೋದ್ರು ಮಾಂಗಲ್ಯ ಬೇಕು. ಶಬಾಷ್. ಹಾಗಾದ್ರೆ ದಿನಾಲೂ ನಿನ್ನ ಮಗನಿಗೆ ಪ್ರೀತಿಯಿಂದ ಹಾಲು ಕುಡಿಸ್ತಿದ್ಯಲ್ವಾ? ಹಾಗಾದ್ರೆ ಈ ದಿವಸನೂ ಪ್ರೀತಿಯಿಂದ ಹಾಲು ಕುಡಿಸು. ಆದ್ರೆ
ಆದ್ರೆ
ಇದನ್ನ ಬೆರೆಸಿ ಕುಡಿಸು.
ಏನಿದು?
ಕಾರ್ಕೋಟಕ ವಿಷ.
ವಿಷ ನಿಮ್ಮ ಕೈಲಿ? ಇದನ್ನ ನನ್ನ ಕೈಯಾರೆ ನನ್ನ ಮಗನಿಗೆ, ಇಲ್ಲ ಅಂದ್ರೆ ಇಲ್ಲ, ನನ್ನ ಮಗನಿಗೆ ನನ್ನ ಕೈಯಾರೆ ನಾನು ವಿಷ ಹಾಕ್ಲಾರೆ. ನನ್ನ ಕೈಯಿಂದ ಆಗೋದಿಲ್ಲ, ನನ್ನ ಕೈಯಿಂದ ಸಾಧ್ಯವಿಲ್ಲ.
ಹೌದಲ್ವಾ? ಹೆತ್ತ ತಾಯಿ ಹೆತ್ತ ಮಗನಿಗೆ ವಿಷ ಹಾಕೋದಿಕ್ಕಾಗೋದಿಲ್ಲ, ಹೌದಲ್ಲ? ಆದ್ರೆ ಕಟ್ಟಿಕೊಂಡ್ರು ಗಂಡನಿಗಾದ್ರೂ ಹಾಕ್ಬೋದಲ್ಲ. ಆಯ್ಕೆ ನಿನಗೆ ಬಿಟ್ಟದ್ದು, ಒತ್ತಾಯ ಇಲ್ಲ. ಎರಡರಲ್ಲಿ ಒಂದಂತೂ ಆಗ್ಲೇಬೇಕು. ಈ ವಿಷ ನನ್ನ ಹೊಟ್ಟೆನಾದ್ರೂ ಸೇರ್ಬೇಕು, ಇಲ್ಲ ಆ ಕಟುಕನ ಹೊಟ್ಟೆಯಾದ್ರೂ ಸೇರ್ಬೇಕು.
ಈ ಪ್ರಪಂಚದಲ್ಲಿ ಮಕ್ಕಳಿಗೆ ಪ್ರೀತಿ ಪ್ರೇಮ ಸ್ನೇಹದಿಂದ ಬೆಳೆಸೋ ತಾಯಿಯಂದ್ರನ್ನು ನೋಡಿದ್ದೇನೆ. ಆದ್ರೆ ಹಣದ ಮಗನಿಗೆ ವಿಷ ಹಾಕೋ ತಾಯಿ ಜಗತ್ತಿನಲ್ಲಿ ಯಾರು ಇಲ್ಲ ಅಂದ್ರೆ ಯಾರು ಇಲ್ಲ.
ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ಕಟ್ಟಿಕೊಂಡ್ರು ಗಂಡನಿಗಾದ್ರೂ ಹಾಕ್ಬೋದಲ್ಲ. ನೀನೇ ನಿನ್ನ ಕೈಯಾರ ವಿಷ ಹಾಕೋದಾದ್ರೆ ತೆಗೆದುಕೋ, ಹಾಕುವ ಆ ಕಟುಕನ ಹೊಟ್ಟೆಗೆ. ಇಲ್ಲ ಅಂದ್ರೆ ನನ್ನ ಹೊಟ್ಟೆ ಸೇರುತ್ತೆ. ಮಹಾದೇವಿ, ಮಾತು ಕೊಟ್ಟಿದೀಯಾ ನೆನಪಿರ್ಲಿ. ನಾನು ಮರಳಿ ಮನೆಗೆ ಬರೋದ್ರೊಳಗಾಗಿ ಆ ನಿನ್ನ ಕಟಕ ಮಗ ಬದುಕಿರ್ಬಾರ್ದು. ಒಂದ್ ವೇಳೆ ಮಗನ ಮೇಲೆ ಮಮಕಾರ ಹೆಚ್ಚಾಗಿ ಮಗನಿಗೆ ಹಾಕಬೇಕಾದ ವಿಷಯನ ಅವನಿಗೆ ಹಾಕದೆ ನೀನೇನಾದ್ರೂ ಸ್ವೀಕಾರ ಮಾಡಿದ್ಯಾದ್ರೆ ಈ ನಿನ್ನ ಗಂಡನ ಮೇಲೆ ಆಣೆಯಾಗಿದೆ, ನಾನು ಮರಳಿ ಮನೆಗೆ ಬರೋದ್ರೊಳಗಾಗಿ ಓ ನಿನ್ನ ಕುಟುಕ ಮಗ ಬದುಕಿರ್ಬಾರ್ದು.
ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ. ಈ ನನ್ನ ವಿಧಿಯ ಲಿಖಿತಕ್ಕೆ ನಿನ್ನನ್ನೇ ನಾನು ಮೆಚ್ಚಿದೆ. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳೋದು, ಬ್ರಹ್ಮನ ಲಿಖಿತವನ್ನು ಬಲ್ಲವರ್ಯಾರೂ ಇಲ್ಲ ಅಂತ. ಮಗುವೆಂಬ ಹಸಿ ಮಾಂಸದ ಮುದ್ದೆಯನ್ನು ಈ ನನ್ನ ಒಡಲಲ್ಲಿ ಹಾಕಿದೆ. ರಣಹದ್ದುಗಳ ಕಣ್ಣಿಂದ ರಕ್ಷಿಸು ಅಂತ ನನಗೆ ಕಟ್ಟಪ್ಪಣೆ ನೀಡಿದೆ.
ಪದಗಳಿಗೆ ಸಿಗದ
ಆದ್ರೆ ಇಂದು ಇಂದು ನನ್ನನ್ನೇ ಹಸಿದ ಹುಲಿಯನ್ನಾಗಿಸಿ ಆ ಮಾಂಸವನ್ನು ತಿನ್ನಲು ಹೇಳಿದೆ. ನನಗೆ ಚೆನ್ನಾಗಿ ಗೊತ್ತು, ಮಾಂಸ ತಿನ್ನಲು ಹೋದರೆ ಅದು ಬಲು ವಿಷ ಅಂತ. ಅದೇ ತಿನ್ನದೆ ಹೋದರೆ ನನಗೆ ನರಕಕ್ಕೆ ದಾರಿ ಅನ್ನೋದು ಚೆನ್ನಾಗಿ ಗೊತ್ತು. ಅಂದಾಗ ನಾನೀಗ ಏನು ಮಾಡಲಿ? ಯಾವುದನ್ನು ಆಯ್ದುಕೊಳ್ಳಲಿ, ಯಾವುದನ್ನು ಬಿಡಲಿ? ಪತಿಯಾಜ್ಞೆ ಪಾಲಿಸದೆ ಈ ಭೂಮಿಯ ಮೇಲೆ ಕೆಟ್ಟಪ್ಪಣಿಯ ಮುಕುಟವನ್ನು ಹೊತ್ತುಕೊಳ್ಳಲೆ? ಇಲ್ಲ, ಇಲ್ಲ, ಸತಿಯಾಗಿ ಪತಿಯಾಜ್ಞೆಯನ್ನು ನಾನು ಪಾಲಿಸಲೇಬೇಕು. ಹೌದಾ? ಪತಿಯಾಜ್ಞೆಯನ್ನು ನಾನು ಪಾಲಿಸಲೇಬೇಕು. ಪಾಲಿಸ್ತೀನಿ, ಪಾಲಿಸೇ.
ಪದಗಳಿಗೆ ಸಿಗದ ಗುಣದವಳು, ಬರೆಯುವುದು ಹೇಗೋ ನವಮಾಸ. ಗಂಗೆ ತುಂಗೆಗಿಂತ ಪಾವನಳು, ಹರಿಯೋ ನದಿಗಿಂತ ತಂಪಿವಳು, ಜಗದೂಗೋ ಜನನಿ ಜೀವದ ಜೀವತಾಯಿ ತಾಯಿ.
ದೇವರೇ, ಈ ಭೂಮಿಯ ಮೇಲೆ ನೀನು ಇದ್ದಿದ್ದೇ ನಿಜವಾದ್ರೆ, ಎಲ್ಲರೂ ನಿನ್ನನ್ನು ನಂಬಿದ್ದೇ ನಿಜವಾದ್ರೆ, ನನ್ನ ಕಂದನಿಗೆ ಕುಡಿಸುವ ಈ ಹಾಲು ಅಮೃತವಾಗಲಿ ಅಂತ ಅರಿಸಪ್ಪ.
ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದೆಯ.
ಅಬ್ಬಾ, ಯಾಕಮ್ಮ ಕಣ್ಣೀರು ಹಾಕ್ತಾ ಇದೀಯಾ?
ಯಾಕೋ ಇಲ್ಲಪ್ಪ. ಪ್ರಪಂಚದಲ್ಲಿ ತಮ್ಮ ಮಕ್ಕಳಿಗೆ ಪ್ರೀತಿ ಪ್ರೇಮ ವಾತ್ಸಲ್ಯದಿಂದ ಬೆಳೆಸುವ ತಾಯಂದ್ರು ನೋಡ್ತೀನಿ. ಆದರೆ ನಾನು ನನಗೆ ಪ್ರೀತಿಯಿಂದ ಹಾಲು ಕೊಡ್ತಾ ಇದ್ದೀನಲ್ಲ, ಆ ಸಂತೋಷಕ್ಕಾಗಿ ಆನಂದ ಬಾಷ್ಪ ಅಷ್ಟೇ ಅಪ್ಪ.
ಬಾ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು. ನೀನ್ ಕೊಡೋ ಪ್ರೀತಿ ಹಾಲು ಕುಡಿದ್ಮೇಲೆ ನಾನು ಹೇಳೋ ವಿಷಯ ಕೇಳ್ತೀಯ ತಾನೆ?
ಮೊದಲು ಹಾಲು ಕುಡಿ, ಆಮೇಲೆ ನೀನು ಹೇಳ್ತೀವಿ ಹೋದ್ರೆಲ್ಲ ಕೇಳ್ತೀನಿ.
ಅಮ್ಮ ನನ್ನಿ ಜೈನೆ ಅಮ್ಮ, ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿಲದೆ ಮಿಡಿದಿದೆ ಅಮ್ಮ. ಗುಡಿಯ ಹಂದಿರದ ಕೀರ್ತನೆ ಬೇಗಿರದ.
ಬಾ, ಕಾಲೇಜಲ್ಲಿ ಅಲ್ಲಿ ಓದ್ತಿರ್ಬೇಕಾದ್ರೆ ಒಂದು ಹುಡುಗಿನ ಪ್ರೀತಿ ಮಾಡಿದ್ದೆ. ಆದ್ರೆ ಅವಳು ನನ್ನ ಪ್ರೀತಿನ ತಿರಸ್ಕಾರ ಮಾಡಿಬಿಟ್ಲು. ಆಗ ಅವಳ ಮೇಲಿರುವ ವ್ಯಾಮೋಹಕ್ಕೆ ನಾನು ಅವಳನ್ನ ಬಲಾತ್ಕಾರ ಮಾಡಿಬಿಟ್ಟೆ. ಬಾ, ಅವಮಾನ ತಾಳಾರ್ದೆ ಅವಳು ಕೊನೆಗೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋಗ್ಬಿಟ್ಲಮ್ಮ. ಅವಳು ಯಾರು ಗೊತ್ತಾ? ನಮ್ಮ ಮನೆಯಲ್ಲಿ ಜೀತದಾಳಾಗಿ ದುಡಿತಾ ಇದ್ದಲ್ಲ ರುದ್ರ, ರುದ್ರನ ಮಗಳು ಅಂಬಿಕಾ. ಅಂಬಿಕಾ. ಅಬ್ಬ ನೋಡು, ಈ ವಿಷಯ ನನ್ಗೂ ನಿನ್ಗೂ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ ಬಾ, ಬೇರೆ ಯಾರಿಗೂ.
ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ್ರೆ ಈ ಪ್ರಪಂಚಕ್ಕೆ ತಿಳಿಯೋದಿಲ್ಲ ಅನ್ಕೊಳ್ಳುತ್ತ.
ಅಂದ್ರೆ ಈ ವಿಷಯ ನಿನಗೆ ಮೊದ್ಲ ಗೊತ್ತಿದ್ದೇನಮ್ಮ?
ನೀನೇ ಈಗ ತಾನೇ ಈ ವಿಷಯ ಹೇಳಿದ್ದು.
ಅಬ್ಬ, ತಿಳಿಲಾರ್ದೆ ಒಂದು ತಪ್ಪು ಮಾಡಿದ್ದೀನಿ. ಇನ್ ಮುಂದೆ ಯಾವ ತಪ್ಪು ಮಾಡಲ್ಲಮ್ಮ, ಮಾಡಲ್ಲ. ಮುಂದೆ ಒಳ್ಳೆ ಬದುಕಿ ನಿಂಗೂ ಅಪ್ಪನಿಗೂ ಒಳ್ಳೆ ಹೆಸರು ತರ್ತೀನಿ. ಮಾಡಿದ್ದೊಂದು ತಪ್ಪನ್ನು ಕ್ಷಮಿಸಿ ಮಗ ಮಾಂತೇಶ 100 ವರ್ಷ ಸುಖವಾಗಿ ಬಾಳುವಂತ ನಿನ್ ಕಂದನಿಗೆ ಆಶೀರ್ವಾದ ಮಾಡು.
Oh, my
ನಿನಗೆ ಆಶೀರ್ವಾದ ಮಾಡೋ ಯೋಗ್ಯತೆ ಈ ನಿನ್ನ ತಾಯಲ್ಲಿ ಉಳಿದಿಲ್ಲ ಅಪ್ಪ, ಉಳಿದಿಲ್ಲ. ಯಾಕಂದ್ರೆ ಇಂದು ನಿನ್ನ ಮುಂದೆ ನಿನ್ನ ತಾಯಿಯಾಗಿ ನಿಂತಿಲ್ಲವೋ, ನಿನ್ನ ಪ್ರಾಣ ಹೀರುವ ಯಮರಾಯ.
ಅಂದ್ರೆ ಏನ್ ಹೇಳ್ತಾ ಇದ್ಯಮ್ಮ?
ಅಂದ್ರೆ ಈ ನಿನ್ನ ವಿಷಯ ನಿಮ್ಮ ತಂದೆಯವರಿಗೆ ತಿಳಿದು ನೀ ಕುಡಿಯೋ ಹಾಲಿನಲ್ಲಿ,
ಹಾಲಲ್ಲಿ?
ನೀ ಕುಡಿಯೋ ಹಾಲಿನಲ್ಲಿ ವಿಷ ಬೆರೆತು. ಅಮ್ಮ!
ಪ್ರಪಂಚದ ಯಾವ ತಾಯಿ ಆದರೂ ಹೆತ್ತ ಮಗನಿಗೆ
ಅಮ್ಮ ಊರೇನೆ ಅಂದರು ನೀ ನನ್ನದೇ. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ. ಜನ್ಮದಲ್ಲೂ.
ಬಾ. ಈ ಪಾಪಿಗೆ ಸರಿಯಾದ ಶಿಕ್ಷೆ ಕೊಟ್ಟಿದೆಯಮ್ಮ. ಅಮ್ಮ, ಓ, ಹೊಟ್ಟೆ ಉರಿತದೆ. ಒಂದ್ ಸ್ವಲ್ಪ ಅಮ್ಮ ನೀರು ಕೊಡಮ್ಮ, ಅಮ್ಮ ನೀರು ಕೊಡಮ್ಮ.
ದೂರ ಹೋದರು ಎಲ್ಲೇ ಇದ್ದರು ನೀನೇ ಮರೆತರು ತಾಯಿ ಮರೆಯಲ್ಲ.
ಸಾವು ನನ್ನನ್ನ ಕೈ ಬೀಸಿ ಕರೀತದೆ.
ತಾಯಿನೇ ಎಲ್ಲ ಬದಲಾಗುವುದಿಲ್ಲ. ಯುಗವು ಕಳೆದು
ಸಾಯುವ ಕೊನೆಗಳಿಗೆಲ್ಲಿ ಮಗು ಮಾಂತು ಅಂತ ಅಪ್ಕೊಬಮ್ಮ.
ಮಲಗಿರಲಿ ಅಲ್ಲಿ ಮುಂದಿನದು ದೇವರ ಚಿತ್ತ. ನಾ.
ಮಕ್ಕಳು ಸಾವಿರ ತಪ್ಪು ಮಾಡಿದ್ರು, ಅದನ್ನು ಹೆತ್ತ ತಾಯಿ ಆದವಳು ಹೊಟ್ಟೆಯಲ್ಲಿ ಹಾಕೊಂಡು ಕ್ಷಮಿಸ್ತಾಳಂತೆ. ಆದ್ರೆ ಇಂದು ಈ ತಾಯಿ ತನ್ನ ಮಗನಿಗೆ ವಿಷ ಹಾಕಿದಳು. ಅದಕ್ಕೆ ಹೇಳೋದು, ಹಣೆ ಬರಹವನ್ನು ಬರೆಯುವ ಶಕ್ತಿ ಈ ತಾಯಿಗೇನಾದ್ರೂ ಇರ್ತಿದ್ರೆ ನನ್ನಂಥವಳು ಈ ಭೂಮಿ ಮೇಲೆ ಬದುಕಿರ್ತಿರ್ಲಿಲ್ಲ. ನನ್ನಂಥವಳು ಈ ಭೂಮಿ ಮೇಲೆ ಹುಟ್ಟುತ್ತಾನೆ ಇರ್ಲಿಲ್ಲ. ಅಂದಾಗ ನನ್ನಂಥವಳಿಗೆ ಶಿಕ್ಷೆ. ನಾನು ಈ ಭೂಮಿ ಮೇಲೆ ಬದುಕಿರಬಾರ್ದು. ನಾನು ಕೂಡ ಈ ಭೂಮಿ ಮೇಲೆ ಬದುಕಿರಬಾರ್ದು.
ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ. ನಾ ತಡೆಯಲಾರೆಯದು ಯಾಕೆ ನೋಡತಿ ಮತ್ತೆ ಮತ್ತೆ ನೀತ. ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ. ನಾ ಬಲ್ಲೆ ನನಗೆ ಗೊತ್ತಿಲ್ಲದಂತೆ ಎಲ್ಲಿ ಆಚೆಯ ದಂಡಿ. ಆ.
ನೋಡ್ರಿ, ನಿಮ್ಮ ಮಗನಿಗೆ ನಾನೇ ನನ್ನ ಕೈಯಾರೆ ವಿಷ ಹಾಕ್ದೆ. ನನ್ನ ಮಗನಿಗೆ ನಾನೇ ವಿಷ ಹಾಕ್ದೆ ರೀ. ನನ್ನ ಕರಳಿನ ಕುಡಿಗೆ ವಿಷ ಹಾಕುವಾಗ ಈ ಹೆತ್ತ ಕರಳು ಎಷ್ಟು ನೊಂದಿತ್ತು ಅಂತ ನಿಮಗೇನಾದ್ರೂ ಗೊತ್ತೇನ್ರಿ?
ಮೆಚ್ಚಿದೆ ಮಹಾದೇವಿ, ಮೆಚ್ಚಿದೆ ಮಹಾದೇವಿ, ಮೆಚ್ಚಿದೆ. ನಿನ್ನಂಥವಳನ್ನ ಸತಿಯಾಗಿ ಪಡೆಯೋದಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ಕಣೆ.
ಇಲ್ಲ ರೀ, ಇಲ್ಲ. ನಿಮ್ಮಂಥವ್ರು ನನ್ನ ಗಂಡನಾಗಿ ಸಿಕ್ಕದ್ದು ನಾನು ಪುಣ್ಯ ಮಾಡಿದ್ದೇನೆ ರೀ. ಏಳೇಳು ಜನ್ಮದಲ್ಲೂ ನೀವೇ ನನ್ನ ಗಂಡನಾಗ್ಲಿ ಅಂತ ದೇವರ ಹತ್ರ ಬೇಡ್ಕೊಳ್ತೀನಿ ರೀ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ.
ಯಾಕಂದ್ರೆ ನಿಮ್ಮನ್ನು ಬಿಟ್ಟು ನಾನು ಬಹುದೂರ ಹೋಗ್ತಾ ಇದ್ದೀನಿ. ನಿಮ್ಮ ಕೈ ಹಿಡಿದು ನಿಮ್ಮ ಸತಿಯಾಗಿ ಈ ಮನೆಗೆ ಬರುವ ಮುನ್ನ ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯಾ ಧರಿತ್ರಿ ಅಂತ ನಿಮ್ಮ ಕಷ್ಟದಲ್ಲಾಗಲಿ, ಸುಖದಲ್ಲಾಗಲಿ, ಧರ್ಮದಲ್ಲಾಗಲಿ, ಕರ್ಮದಲ್ಲಾಗಲಿ ನಿಮ್ಮ ಜೊತೆಯಾಗಿರ್ತೀನಿ ಅಂತ ಸಪ್ತಪದಿ ತುಳಿದ ನಾನು ಇಂದು ಇಂದು ನಿಮ್ಮನ್ನು ಬಿಟ್ಟು ಬಾರ ದೂರಿಗೆ ಹೋಗ್ತಾ ಇದ್ದೀನಿ.
ಹಾಗೆಲ್ಲ ಮಾತಾಡ್ಬೇಡಕ್ಕ, ಹಾಗೆಲ್ಲ ಮಾತಾಡ್ಬೇಡ.
ನನ್ನ ಮಗ ಕುಡಿದ ವಿಷದ ಹಾಲಲ್ಲಿ ನಾನು ಈಗಾಗಲೇ ಅರ್ಧ ಕುಡ್ದಿದ್ದೇನೆ.
ಎಂತ ತಪ್ಪು ಮಾಡ್ಬಿಟ್ಟೆ ಕಣೆ.
ರೀ, ನನ್ನದೊಂದು ಚಿಕ್ಕ ಆಸೆ ನೆರವೇರಿಸ್ಕೊಡ್ತೀನಿ. ಈ ನಿಮ್ಮ ಹೆಂಡತಿ ದೀರ್ಘ ಸುಮಂಗಲಿಯಾಗಿ ಹೋಗು ಅಂತ ನನಗೆ ಆಶೀರ್ವಾದ ಮಾಡ್ತೀರಲ್ರಿ?
ಹೇ ಮಾದೇವಿ.
ಏಳು ಜನ್ಮವಿದ್ದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಪತಿದೇವ ನೀನಾಗು ಎಂದೇ. ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗವಾದರೆ.
ಜೀವಜ್ಯೋತಿಯೇ ಜೀವಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಜೀವಜ್ಯೋತಿಯೇ ಜೀವಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ?
ಅಪಾರ ಅವ್ರಿಗೆ ಏನಾತ್ರಿ? ಚಿಕ್ಕ ದಣ್ಣವ್ರಿಗೆ ಏನಾತ್ರಿ ಅಪ್ಪ?
ಬಾರುದ್ರ, ಹಿಂದೆ ದಾರಿ ಕಾಯ್ತಾ ಇದ್ದೆ. ದಿನಾಲು ಅಮ್ಮೋರೆ ಅಮ್ಮೋರೆ ಅಂತ ಕೂಗಿ ಕೂಗಿ ಕರೆದಿದ್ಯಲ್ಲ, ಒಂದೇ ಒಂದ್ಸಲ ಕೂಗು ರುದ್ರ. ನೋಡು, ತಪ್ಪು ಮಾಡಿರೋ ಆ ಕಟುಕನಿಗೆ ವಿಷ ಹಾಕಿ ಕೊಲ್ಲು ಅಂತ ಅವಳ ಕೈಯಲ್ಲಿ ಕೊಟ್ರೆ ಅದರಲ್ಲಿ ಅವಳು ಅರ್ಧ ಕುಡಿದು ಬಿಟ್ಟಿದ್ದಾಳೆ ರುದ್ರ.
ಅವ್ವಾರ
ನಿನಗೆ ಆವತ್ತು ಹೇಳಿದ್ದೆ ತಾನೆ, ತಪ್ಪು ಮಾಡಿರೋನಿಗೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿದ್ದೆ ತಾನೆ. ಆದ್ರೆ ಶಿಕ್ಷೆ ಕೊಡೋ ಬರದಲ್ಲಿ ನಾನೊಂದು ತಪ್ಪು ಮಾಡಿಬಿಟ್ಟೆ ರುದ್ರ.
ಯಾಕ್ರಿ ಅಪ್ಪ?
ಅವನಿಗೆ ಶಿಕ್ಷೆ ಕೊಡೋ ಜವಾಬ್ದಾರಿನ ಮಹಾದೇವಿಗೆ ಒಪ್ಪಿಸಿ ತಪ್ಪು ಮಾಡಿಬಿಟ್ಟೆ ರುದ್ರ. ಅವನು ತಪ್ಪು ಮಾಡ್ದ, ಅವನು ಸತ್ತೋದ. ಈಗ ನಾನು ತಪ್ಪು ಮಾಡಿಬಿಟ್ಟೆ ರುದ್ರ. ಮಹಾದೇವಿಗೆ ಏನು ಗೊತ್ತಿಲ್ಲ ಕಣೋ. ಒಂದೇ ಒಂದ್ಸಲ ಕೂಗು.
ಯಾಕ್ರಿ ಅಪ್ಪ, ಯಾಕ್ರಿ ಅಂತ ನಿರ್ಧಾರ ತಗೊಂಡ್ರಿ? ಅಯ್ಯೋ ದೇವ್ರೇ, ಅವತ್ತ ಹೇಳಿದ್ದಲ್ರಿ ಅಪ್ಪ, ಯಾವುದೇ ತರ ಕೆಟ್ಟ ನಿರ್ಧಾರ ತಗೊಳ್ಬೇಡ್ರಿ ಅಂತ. ಆ ರಾಕ್ಷಸಿ ನನ್ನ ಹೊಟ್ಟಾಗ ಹುಟ್ಟಿ ಬಂಗಾರದ ಜೀವ ತಗೊಂಡ್.
ಹೇ, ಇಲ್ಲ ರುದ್ರ, ಇಲ್ಲಿ ಯಾರ ಸಾವಿಗೂ ಯಾರನ್ನು ಹೊಣೆ ಮಾಡೋದಕ್ಕಾಗೋದಿಲ್ಲ. ಮೇಲೊಬ್ಬ ಇದ್ದಾನೆ, ಅವನು ಆಟ ಆಡಿಸ್ತಾನೆ, ನಾವು ಆ ರೀತಿ ಆಡ್ಬೇಕಷ್ಟೇ. ಆದ್ರೆ ಆಟ ಆಡುವಾಗ ಆಟದ ನಿಯಮ ಮೀರಬಾರ್ದು ರುದ್ರ. ಅವನು ಮೀರ್ದ, ಅವನು ಸತ್ತೋದ. ಈಗ ನಾನು ಆಟದ ನಿಯಮ ಮೀರಿಬಿಟ್ಟೆ ರುದ್ರ. ರುದ್ರ ನೋಡು, ಸುತ್ತ 40 ಹಳ್ಳಿಗೆಲ್ಲ ನ್ಯಾಯ ದೇಗುಲ ಈ ಬೆಟ್ಟಪ್ಪನ ಮನೆತನ. ಇಂಥವನ ಮನೆಯಿಂದ ಇಂಥ ತಪ್ಪು ನಡೆದಿದ್ದನ್ನ ಸಹಿಸೋದಕ್ಕಾಗುತ್ತೇನೋ ರುದ್ರ? ನೋಡು, ಕೊನೆಯದಾಗಿ ನಿನ್ನಲ್ಲೊಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯ ತಾನೆ?
ಹೇಳ್ರಿ ಅಪ್ಪ, ಒಂದಲ್ರಿ 100 ಮಾತು
ಹೇ ಇಲ್ಲ, ಒಂದೇ ಮಾತು ರುದ್ರ, ಇನ್ನು ಮುಂದೆ ಏನು ಕೇಳೋದಿಲ್ಲ, ನಡೆಸ್ಕೊಡ್ತೀಯ ತಾನೆ?
ಆಯ್ತ್ರಿ ಅಪ್ಪ, ಆಯ್ತು.
ಸುತ್ತ 40 ಹಳ್ಳಿಗೆಲ್ಲ ನ್ಯಾಯ ದೇಗುಲ ಈ ಬೆಟ್ಟಪ್ಪನ ಮನೆತನ. ಇಲ್ಲಿ ನ್ಯಾಯ ಅಂತ ತಲೆಬಾಗಿ ಬಂದವರಿಗೆ ಯಾವತ್ತೂ ಅನ್ಯಾಯ ಆಗಿಲ್ಲ ರುದ್ರ. ಇನ್ನು ಮುಂದೇನು ಆಗಬಾರ್ದು, ಆಗಕೂಡ್ದು. ನಮ್ಮ ಸಂಬಂಧಿಕರೇ ಆಗಿರ್ಲಿ, ರಕ್ತ ಹಂಚಿಕೊಂಡು ಹುಟ್ಟಿರೋರೇ ಆಗಿರ್ಲಿ, ನ್ಯಾಯದ ತಕ್ಕಡಿ ಯಾವತ್ತಿದ್ದರೂ ಸಮನಾಗಿ ತಗೋಬೇಕು ರುದ್ರ. ಇದನ್ನ ಪಾಲಿಸ್ಕೊಂಡು ಹೋಗ್ಬೇಕಾದವನು ನೀನು. ಹೋಗ್ತೀಯ ತಾನೆ? ಹೋಗ್ತೀಯ ತಾನೆ? ಅದು ನನ್ ರುದ್ರ ಅಂದ್ರೆ.
ಏ ರುದ್ರ, ಈ ಬೆಟ್ಟಪ್ಪ ನೀಡಿದ ತೀರ್ಪು ಸರಿ ಇದೆ ತಾನೆ?
ಸರಿ ಐತ್ರಿ ಅಪ್ಪ.
ಬೆಟ್ಟಪ್ಪ.
ಊರೇ ಹೆತ್ತ ಮಗ.